ಅಭಿನಯದ ಕಾಗುಣಿತ ಗೊತ್ತಿಲ್ಲ, ಗಿಚ್ಚಿ ಗಿಲಿಗಿಲಿಯಲ್ಲಿ ಆವಾಹಯಾಮಿ ಎನ್ನಲು ಡ್ರೋನ್ ಪ್ರತಾಪ್ ಎಡವಿದ್ರ? ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನ ಎರಡು ಸೀಸನ್ ಯಶಸ್ವಿಯಾಗಿ ಪ್ರಸಾರ ಆದ ಬಳಿಕ ಹೊಸ ಸೀಸನ್ ಶುರುವಾಗಿದೆ. ಈ ಶೋಗೆ ಕೋಮಲ್ ಕುಮಾರ್ ಜಡ್ಜ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ಹತ್ತು ಸ್ಪರ್ಧಿ ಡ್ರೋನ್ ಪ್ರತಾಪ್ ಕೂಡ ಈ ಶೋ ಸ್ಪರ್ಧಿ. ಮೊದಲ ಸ್ಕಿಟ್ನಲ್ಲಿ ಡ್ರೋನ್ ಪ್ರತಾಪ್ ಅವರು ಹೇಗೆ ನಟಿಸಿದ್ದಾರೆ? ನಟಿ ಸಂಜನಾ ಆನಂದ್ ಅವರು ಕಾಮಿಡಿ ಮಾಡೋದರಲ್ಲಿ ಗೆದ್ದರಾ? ಈ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಹೈಲೈಟ್ಸ್. gicchi giligili ರಿಯಾಲಿಟಿ ಶೋನಲ್ಲಿ ಡ್ರೋನ್ ಪ್ರತಾಪ್ ನಟನೆ ಗೊತ್ತಿಲ್ಲದ ಪ್ರತಾಪ್ ಹೇಗೆ ನಟಿಸಿದ್ರು? ಇನ್ನು ಯಾರು ಯಾರು ಈ ಶೋನಲ್ಲಿ ಭಾಗವಹಿಸಿದ್ದಾರೆ? ಬಿಗ್ ಬಾಸ್ ಕನ್ನಡ ಹತ್ತು ಶೋ ಅಂತ್ಯವಾಗ್ತಿದ್ದಂತೆ ಡ್ರೋನ್ ಪ್ರತಾಪ್ ಅವರು gicchi giligili ರಿಯಾಲಿಟಿ ಶೋ ಸ್ಪರ್ಧಿಯಾದರು. ಡ್ರೋನ್ ಲೋಕದಲ್ಲಿ ಸಾಕಷ್ಟು ಸಾಧನೆ ಮಾಡಬೇಕು, ಕಂಪನಿ ಬೆಳೆಸಬೇಕು ಎನ್ನುತ್ತಿದ್ದ ಪ್ರತಾಪ್ ಅವರು ಏಕಾಏಕಿ ಕಾಮಿಡಿ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದು ಅನೇಕರಿಗೆ ಆಶ್ಚರ್ಯ ಆಗಿತ್ತು. gicchi giligili ರಿಯಾಲಿಟಿ ಶೋ ಸ್ಪರ್ಧಿ ಬಿಗ್ ಬಾಸ್ ಮನೆಯಲ್ಲಿ ಆರಂಭದಲ್ಲಿ ಸೈಲೆಂಟ್ ಆಗಿರುತ್ತಿದ್ದ ಪ್ರತಾಪ್ ಅವರು ಕೊನೆಯಲ್ಲಿ ಹೇಗೆಲ್ಲ ಡ್ಯಾನ್ಸ್ ಮಾಡಿದರು, ಡೈಲಾಗ್ ಹೊಡೆದರು ಎನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಈಗ ಅವರು gicchi giligili ರಿಯಾಲಿಟಿ ಶೋನಲ್ಲಿ ಹೇಗೆ ನಟಿಸುತ್ತಾರೆ ಎಂಬ ಕುತೂಹಲ ಅನೇಕರಿಗೆ ಇದೆ. ಕಲರ್ಸ್ ಕನ್ನಡ ವಾಹಿನಿಯು ಹೊಸ ಪ್ರೋಮೋ ರಿಲೀಸ್ ಮಾಡಿದ್ದು, ಅದರಲ್ಲಿ ಡ್ರೋನ್ ಪ್ರತಾಪ್ ಅವರು ಹೇಗೆ ನಟಿಸಿದ್ದಾರೆ, ಹೇಗೆ ಡೈಲಾಗ್ ಹೇಳಿದ್ದಾರೆ ಎಂಬುದರ ಝಲಕ್ ಇದೆ. ಮೊದಲ ಸ್ಕಿಟ್ ಹೇಗೆ ಮಾಡಿದರು? ಅಭಿನಯದ ಕಾಗುಣಿತ ಗೊತ್ತಿಲ್ಲದ ಡ್ರೋನ್ ಪ್ರತಾಪ್ ಅವರು ಮಾಟಮಂತ್ರ ಮಾಡುವವನ ವೇಷ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಅವರಿಗೆ ಆವಾಹಯಾಮಿ ಎನ್ನುವ ಪದ ಉಚ್ಚಾರಣೆ ಮಾಡಲು ಬಂದಿಲ್ಲ. ಆವಾಹ ಆವು ಎಂದು ಪ್ರತಾಪ್ ಅವರು ಹೇಳಿದ್ದಾರೆ. ಇದನ್ನು ನೋಡಿ ನಟಿ ಶ್ರುತಿ, ಸಾಧು ಕೋಕಿಲ, ಕೋಮಲ್ ಅವರು ನಕ್ಕಿದ್ದಾರೆ. ನಿಜಕ್ಕೂ ಪ್ರತಾಪ್ ಅವರಿಗೆ ಆವಾಹಯಾಮಿ ಎನ್ನೋಕೆ ಬಂದಿಲ್ವಾ ಅಥವಾ ಈ ಸ್ಕಿಟ್ಗೋಸ್ಕರ ಬೇಕು ಅಂತ ಹೇಳಿರೋದಾ ಎಂಬ ಪ್ರಶ್ನೆ ಶುರುವಾಗಿದೆ. ಇನ್ನು ಸಂಜನಾ ಆನಂದ್ ಅವರು ಧಾರಾವಾಹಿಗಳಲ್ಲಿ ನಟಿಸಿದ್ದರು. ಆದರೆ ಅವರಿಗೆ ಇದು ಮೊದಲ ಕಾಮಿಡಿ ಶೋ. ಈಗ ಅವರು ಈ ಶೋನಲ್ಲಿ ಡೈಲಾಗ್ ಕೂಡ ಮರೆತಿದ್ದಾರೆ. ಒಟ್ಟಿನಲ್ಲಿ gicchi giligili ಸೀಸನ್ ಮೂರು ರಿಯಾಲಿಟಿ ಶೋನಲ್ಲಿ ಹೊಸಬರು ಹೇಗೆಲ್ಲ ನಟಿಸಿದ್ದಾರೆ, ಡೈಲಾಗ್ ಹೇಳಿದ್ದಾರೆ ಎಂದು ನೋಡಲು ಈ ವಾರಾಂತ್ಯದ ಎಪಿಸೋಡ್ ನೋಡಬೇಕಿದೆ. ಯಾರು ಯಾರು ಭಾಗವಹಿಸುತ್ತಿದ್ದಾರೆ? ಈ ಸೀಸನ್ನಲ್ಲಿ ಹತ್ತು ಹೊಸ ಜೋಡಿಗಳು ಭಾಗವಹಿಸುತ್ತಿವೆ. gicchi giligili ಶೋನಲ್ಲಿ ನಟಿ ಶ್ರುತಿ, ಸಾಧು ಕೋಕಿಲ, ಕೋಮಲ್ ಕುಮಾರ್ ತೀರ್ಪುಗಾರರು. ಈ ಶೋವನ್ನು ಪ್ರಕಾಶ್ ಅವರು ನಿರ್ದೇಶನ ಮಾಡಲಿದ್ದಾರೆ. ಈ ಹಿಂದೆ ಅವರು ಬಿಗ್ ಬಾಸ್ ಕನ್ನಡ ಹತ್ತು ಶೋ ನಿರ್ದೇಶನ ಮಾಡಿದ್ದರು. ಈ ಶೋಗೆ ಶಿವಧ್ವಜ್, ಪ್ರಶಾಂತ್ ರೈ ಅವರು ಹಣ ಹೂಡುತ್ತಿದ್ದಾರೆ. ನಿರೂಪಕ ನಿರಂಜನ್ ದೇಶಪಾಂಡೆ ಅವರು ನಿರೂಪಣೆ ಮಾಡುತ್ತಿದ್ದಾರೆ. ತುಕಾಲಿ ಸ್ಟಾರ್ ಸಂತೋಷ್ ಹಾಗೂ ಅವರ ಪತ್ನಿ ಮಾನಸ.
ಬಿಗ್ ಬಾಸ್ ಕನ್ನಡ ಸೀಸನ್ ಎಂಟು ಹರ ವಿಜೇತ ಮಂಜು ಪಾವಗಡ, ಬಿಗ್ ಬಾಸ್ ಕನ್ನಡ ಸೀಸನ್ ಒಂಬತ್ತು ಸ್ಪರ್ಧಿ ವಿನೋದ್ ಗೊಬ್ಬರಗಾಲ, ಬಿಗ್ ಬಾಸ್ ಕನ್ನಡ ಹತ್ತು ಈಶಾನಿ, ಕನ್ನಡ ಕೋಗಿಲೆ ಖ್ಯಾತಿಯ ಕರಿಬಸಯ್ಯ, ದೀಕ್ಷಾ ಹೀಗೆ ಸಾಕಷ್ಟು ರಿಯಾಲಿಟಿ ಶೋಗಳ ಸ್ಪರ್ಧಿಗಳು ಈ ಶೋನಲ್ಲಿ ಭಾಗವಹಿಸುತ್ತಿರೋದು ವಿಶೇಷ. ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ ಶೋಗಳ ಕೆಲ ಸ್ಪರ್ಧಿಗಳು ಹೊಸ ಸ್ಪರ್ಧಿಗಳಿಗೆ ಮೆಂಟರ್ ಆಗಿ ಕೆಲಸ ಮಾಡಲಿದ್ದಾರೆ.